ಆತ್ಮೀಯರೇ, ಕೇವಲ 10 ನಿಮಿಷ ಅಷ್ಟೇ ಮಾತನಾಡುವುದು. ತದನಂತರ ನಮ್ಮ ಶಕ್ತಿ ಬಲ ಇಲ್ಲಿಂದ ಗೇಜ್ಕಟ್ಟೆವರೆಗೂ ಪಾದಯಾತ್ರೆ ಮೂಲಕ, ಘೋಷಣೆ ಮೂಲಕ ಹೋಗುವ ಬಗ್ಗೆ ನಾವು ಸೀಮಿತವಾಗಿರುವಂತ ಹೇಳ್ಕೊಳ್ತಾ ಇದ್ದಾನೆ. ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಪ್ರಸ್ತಾಪವಾಗಿದೆ. ಅಘನಾಶಿನಿ ನದಿ ಜೋಡಣೆ ವಿರೋಧ ಹೋರಾಟದ ಜ್ವಾಲೆ ಎಲ್ಲ ಕಡೆಗೂ ಪ್ರಾರಂಭವಾಗಿದೆ. ಒಂದು ಮಾತನ್ನು ಪ್ರಸ್ತಾಪ ಮಾಡ್ತೇನೆ. ಬೆಡ್ತಿ ಯೋಜನೆಗಳಾಗಲಿ, ಅಘನಾಶಿನಿ ನದಿ ಜೋಡಣೆಗಳಾಗಲಿ, ಶ್ರೀಗಳು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನದಲ್ಲಿ ಶಕ್ತಿ ಕೊಡುವಂತ ಕಾರ್ಯ ಇವತ್ತು ಪ್ರಾರಂಭ ಮಾಡ್ತಿದ್ದೇವೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಆತ್ಮೀಯ ಸ್ನೇಹಿತರೆ, ಅಘನಾಶಿ ಯೋಜನೆಯ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ಕಳೆದ ವರ್ಷ ಅಕ್ಟೋಬರ್ಗೆ ತಾತ್ಕಾಲಿಕವಾಗಿ ತಯಾರಾಗಿದೆ. ಅದಕ್ಕೂ ಪೂರ್ವದಲ್ಲಿ BR Singh ಹೇಳುವಂತ ರಾಜ್ಯಸಭಾ ಸದಸ್ಯರು ಕಳೆದ ವರ್ಷ ಆಗಸ್ಟ್ 11ರಂದು ರಾಜ್ಯಸಭೆಯ ಪ್ರಶ್ನೆಗೆ ಉತ್ತರ ಪ್ರಸ್ತಾಪ ಮಾಡಿ ಈ ಅಘನಾಶಿನಿ ಯೋಜನೆಯ ಪ್ರಿಲಿಮಿನರಿ ಫಿಸಿಬಿಲಿಟಿ ರಿಪೋರ್ಟ್ ವಿಚಾರಣೆ ಹಂತದಲ್ಲಿ ಹೇಳುವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅನೇಕ ನನ್ನ ಸ್ನೇಹಿತರು ಪ್ರಸ್ತಾಪ ಮಾಡಿದ್ರು, ಇವತ್ತು ಪದೇ ಪದೇ ಅಘನಾಶಿನಿ ಯೋಜನೆಗೆ ಸಂಬಂಧಪಟ್ಟ ಕಾರ್ಯಗಳು ಆಗ್ತಾ ಇದೆ ಅಂತ. ಯಾಕಾಗಿ ಅಘನಾಶಿನಿ ಯೋಜನೆ ಮೇಲೆ ಸರ್ಕಾರಕ್ಕೆ ಯೋಜನೆಗೆ ಕಣ್ಣಿದೆ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ಪವಿತ್ರವಾಗಿರುವಂತ ನೀರು ಹುಟ್ಟಿ ಪವಿತ್ರವಾಗಿಯೇ ಸಮುದ್ರ ಸೇರುವಂತ ಯಾವುದಾದ್ರೂ ಒಂದು ನದಿ ಇದ್ರೆ ಅದು ಅಘನಾಶಿನಿ ನದಿ ಹೇಳಲಿಕ್ಕೆ ಬಹಳ ಬಯಸ್ತಿದ್ದೇನೆ.